ಥರ ಇದೆ. ಅಲ್ಲಿ ನಮ್ಮಲ್ಲಿ ಪ್ರತಿ ವರ್ಷ ಒಂದು ಹತ್ತು ಎಸ್ ಸಿ ಎಸ್ ಟಿ ಮಕ್ಕಳನ್ನ ಸರ್ಕಾರಕ್ಕೆ ನಾವು ತಗೋತೀವಿ. ಸೋಷಿಯಲ್ ವೆಲ್ಫೇರ್ದವರು ಅದನ್ನು ಫೀಸ್ ಕೊಡ್ತಾರೆ. ಮಾನಸ ಗಂಗೋತ್ರಿ ಪ್ರತಿಷ್ಠಿತ ವಸತಿ ಶಾಲೆ ಅಂತ ಇದನ್ನು ತಿಡಗುಂದಿ, ಇದನ್ನು ಮಾದರಿಯ ಪ್ರತಿಷ್ಠಿತ ಶಾಲೆ ಅಂತ ರಾಮಕೃಷ್ಣ ವಿದ್ಯಾಶಾಲೆ ಮೈಸೂರು, ಚೆನ್ನೇನಹಳ್ಳಿಯಲ್ಲಿ ಒಂದು ಆರ್ ಎಸ್ ಎಸ್ ಒಂದು ಸ್ಕೂಲ್ ಇದೆ. ಆ ಥರ ಈ ಭಾಗದಲ್ಲಿ ಈ ಶಾಲೆಯನ್ನು ಮಾಡಿದ್ದಾರೆ. ಈಗಾಗಲೇ ನಾಲ್ಕಾರು ವರ್ಷದಿಂದ ನಡೀತಾ ಇದೆ ಇದು. ಅದರ ಜೊತೆಗೆ ನಾವೇನು ಮಾಡಿದ್ದೀವಿ ಅಂತಂತಂದರೆ, ಯಾರು ಹೈ ಮೆರಿಟ್ ಅದಾರ ಅವ್ರಿಗೆ ಸಂಸ್ಥೆಯಿಂದ ಫ್ರೀ ಎಜುಕೇಷನ್ ಕೊಡ್ತೀವಿ. ಯಾವುದೇ ಜಾತಿ, ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಒಂದು ಎಂಟು ಹತ್ತು ಮಕ್ಕಳಿಗೆ ಅವ್ರು ಕಳಿಸ್ತಾ ಇದ್ದಾರೆ. ಮತ್ತು ಅದರ್ ಜಾತಿಯವ್ರಿಗೆ ಯಾವುದೇ ಜಾತಿ ಇರಲಿ ಮೆರಿಟ್ ಇದ್ದವರಿಗೆ. ಆಮೇಲೆ ಮತ್ತು ಸ್ಪೋರ್ಟ್ಸಲ್ಲಿ ಅಚೀವ್ಮೆಂಟ್ ಮಾಡಿರ್ತಕ್ಕಂಥ ಮಕ್ಕಳು ಯಾವುದೇ ಜಾತಿಯವ್ರು ಇರಲಿ, ಮತ್ತು ಆಮೇಲೆ ತಂದೆ ತಾಯಿಗಳು ಇರಲಾರ್ದಂತಹ ಮಕ್ಕಳು ಅವರು ಅವರು ಕೂಡ ಮೆರಿಟ್ ಇದ್ದರೆ ಅವರು ಎಂಟ್ರೆನ್ಸ್ ಬರಿಬೇಕು ನಮ್ಮಲ್ಲಿ, ಅವರು ಮೆರಿಟ್ ಇದ್ರಂದ್ರೆ ಅವ್ರಿಗೆ ಫ್ರೀ ತೊಗೋತಾ ಇದ್ದೀವಿ. ಅಂದರೆ ಮತ್ತು ಮಾಜಿ ಸೈನಿಕರ ಮಕ್ಕಳಿಗೆ ತೊಗೋತಾ ಇದ್ದೀವಿ. ಈ ಮೂರು ನಾಲ್ಕು ನಾವು ಸಂಸ್ಥೆಯಿಂದ ನಾವೊಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮಕ್ಕಳನ್ನ ಪ್ರತಿ ವರ್ಷ ತೊಗೋತಾ ಇದ್ದೀವಿ. ತೊಗೊಂಡ್ವಿ ಅಂದ್ರೆ ಅವ್ರು ಐದನೇ ತರಗತಿಗೆ ತೊಗೊಂಡೇವಂದ್ರೆ up to P U C ತನಕ ಫ್ರೀ ಕೊಡ್ತೀವಿ, ಫುಲ್ ಸ್ಕಾಲರ್ಶಿಪ್, ಹಾಂ, ಉಚಿತವಾಗಿಯೇ ಊಟ ವಸತಿ ಎಲ್ಲನೂ ಫ್ರೀ ಕೊಡ್ತೀವಿ ಅವ್ರಿಗೆ. ಹಾಂ, ಶಿಕ್ಷಣ ಜವಾಬ್ದಾರಿ ಅವ್ರದ್ದೆಲ್ಲ ಇದು ಇರುತ್ತೆ. ಅದಕ್ಕೆ ಎಲ್ಲ ಜಾತಿ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಒಂದು ಎಂಟು ಹತ್ತು ಮಕ್ಕಳಿಗೆ ಸರ್ಕಾರ ಕೊಡ್ತೈತಿ. ಹಾಂ, ನಾವೊಂದು ಇಪ್ಪತ್ತು ಮಕ್ಕಳಿಗೆ ನಾವು ತೊಗೋತಾ ಇದ್ದೀವಿ ಒಂದು.
ಸರ್ಕಾರದಿಂದ ಏಳೆಂಟು ಬರ್ತಾವೆ ರೀ, ಟೋಟ್ಲ್ ಇಪ್ಪತ್ತು ಮೂವತ್ತು.
ಹಾಂ, ನಾವು ಯಾಕಂತಂತಂದರೆ ನಮ್ಮಲ್ಲಿ ಆಲ್ರೆಡಿ ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟದಲ್ಲಿ ಯೋಗ ಅದು ಇದು ಮಾಡಿರ್ತಕ್ಕಂಥ ಮಕ್ಕಳು ನಮ್ಮಲ್ಲಿದ್ದು,
ಅಲ್ಲ, ಈಗ ಏನು ಹೇಳ್ರಿ, ಅದನ್ನು ಪ್ರಚಾರ ಮಾಡ್ಬೇಕು, ಏನು ಮಾಡ್ಬೇಕು?
ಹಾಂ, ಇದನ್ನು ನೀವು ತಾವು ಸ್ವಲ್ಪ ಪ್ರಚಾರ ಮಾಡಿದರೆ ಮಕ್ಕಳು ನಮ್ಮಲ್ಲಿ ಬಂದು ಪರೀಕ್ಷೆ ಬರೆದ್ರಂದ್ರೆ ಅವ್ರಿಗೆ ಫ್ರೀ ಪಿ ಯು ಸಿಗೂ ಬರ್ಬೋದು ಅವರು.
ನೀಡಿ ಇದ್ದವರು ಯೂಸ್ ಮಾಡ್ಕೋತಾರೆ.
ಟೆಂತಲ್ಲಿ ಕೂಡ ನೈಂಟಿ ಪರ್ಸೆಂಟ್ ಆದವ್ರು ನಾವು ಮುಂದೆ ಕಂಟಿನ್ಯೂ ಮಾಡ್ತೀವಿ. ಪಿ ಯು ಸಿಗೆ ಬಂದ್ರಂದ್ರೆ ಅವ್ರಿಗೆ ನಾಲ್ಕು ಲಕ್ಷ ರೂಪಾಯಿ ಒದ್ ಒಬ್ಬ ವಿದ್ಯಾರ್ಥಿಗೆ ಫಾಯ್ದೆ ಆಗ್ತೈತಿ. ಎರಡು lakh C E T, NEET, J double E ಎಲ್ಲ ಫ್ರೀ ಕೊಡ್ತಾಯಿದ್ದೀವಿ. ನಮ್ಮ ಇತರ ಮಕ್ಕಳ ಜೊತೆಗೆ ಒಂದಿಷ್ಟು ಯಾರು ಮೆರಿಟ್ ಅದಾರ ಆ ಮಕ್ಕಳಿಗೆ, ಬಡ ಮಕ್ಕಳಿಗೆ, ಬಡ ಮಕ್ಕಳು ಮತ್ತು ತಂದೆ ತಾಯಿ ಇರಲಾರ್ದಂಥ ಮಕ್ಕಳು, ಮತ್ತು ಆಮೇಲೆ ಸ್ಪೋರ್ಟ್ಸಲ್ಲೇ ಅಚೀವ್ಮೆಂಟ್ ಮಾಡಿರ್ತಕ್ಕಂಥ ಮಕ್ಕಳು, ಇವರಿಗೆ ನಾವು ನಮ್ಮ ಶಿಕ್ಷಣ ಸಂಸ್ಥೆಯಿಂದ ಕೊಡ್ತಾ ಇದ್ದೀವಿ ಮಾನಸ ಗಂಗೋತ್ರಿ ಪ್ರತಿಷ್ಠಿತ ವಸತಿ ಶಾಲೆಯಿಂದ. ಇದನ್ನು ಕೂಡ ನೀವು ಹಾಕಿದ್ರಂದ್ರೆ ಮ ಹೆಚ್ಚಿನ ಪ್ರಚಾರ ಸಿಕ್ತಂತಂದ್ರೆ ಆ ಮಕ್ಕಳಿಗೆ ಅನುಕೂಲ ಆಗ್ತೈತಿ. ಯಾಕಂತಂದ್ರೆ ಪೂರಾ ಹತ್ತನೇ ತನ ಪಿ ಯು ಸಿ ತನ ಅಂತಂತಂದ್ರೆ ಅವ್ರಿಗೆ ಎಲ್ಲ ಶಿಕ್ಷಣ ಫ್ರೀ ಆಗ್ತೈತಿ. ಅದಕ್ಕೆ ಇದ್ರ ಉಪಯೋಗನೂ ಕೂಡ ಮಕ್ಕಳು ತಗೊಳ್ಳಿ ಅಂತ ಹೇಳ್ಕೇರಿ ತಾವು ಹೆಚ್ಚಿನ ಪ್ರಚಾರ ಕೊಡ್ರಿ ಅಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ಶರಣಾರ್ಥಿ. Thank you sir.
ಏ ಅವು ಅವೊಂದು.